ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕವು ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುವೆಂಪು ನಗರದಲ್ಲಿ ನಿರ್ಮಿಸಿರುವ ವೀರಶೈವ ಲಿಂಗಾಯತ ಮಹಾಸಭಾ ಮಹಾಭವನ ಉದ್ಘಾಟನಾ ಸಮಾರಂಭವು ಜೂನ್ 14ರಂದು ಬೆಳಗ್ಗೆ 11ಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಸಭಾದ ಜಿಲ್ಲಾಧ್ಯಕ್ಷ ರುದ್ರಮುನಿ ಎನ್ ಸಜ್ಜನ್ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1904ರಲ್ಲಿ ಜನ್ಮ ತಾಳಿದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾವು ಪ್ರಸ್ತುತ ಸಮಾಜ ಸೇವೆಯಲ್ಲಿ ತೊಡಗಿದೆ. ಜಿಲ್ಲಾ ಘಟಕವು ಅಸ್ತಿತ್ವಕ್ಕೆ ಬಂದ ನಂತರ ಪ್ರತಿಭಾ ಪುರಸ್ಕಾರ, ಸಮಾಜ ಹಾಗೂ ದೇಶಕ್ಕೆ ಅನುಪಮ ಸೇವೆಗೈದ ಸಮಾಜದ ಗಣ್ಯರನ್ನ ಗುರುತಿಸಿ ಅವರಿಗೆ ಕೆಳದಿ ಶಿವಪ್ಪ ನಾಯಕ ಪ್ರಶಸ್ತಿ ನೀಡುತ್ತಾ ಬರುತ್ತಿದೆ ಎಂದರು. ಇನ್ನು ಶ್ರೀಶೈಲ ಪೀಠದ ಶ್ರೀ 1008 ಜಗದ್ಗುರು ಡಾಕ್ಟರ್ ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಾಗವತರು, ಬೆಕ್ಕಿನ ಕಲ್ಮಠದ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ, ಬಸವ ಕೇಂದ್ರದ ಡಾಕ್ಟರ್ ಶ್ರೀ ಬಸವ ಮರುಳಸಿದ್ದ ಸಾನ್ನಿಧ್ಯ ವಹಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಉದ್ಘಾಟಿಸಲಿದ್ದಾರೆ ಅಂತ ತಿಳಿಸಿದರು.
ಪ್ರಥಮವಾಗಿ ಸಿರಸಿಂಗಿ ಲಿಂಗರಾಜರು ದಾನಸೂರ ಕರುಣ ಅಂತ ಏನು ಬಿರುದು ತಾಂಡಿದ್ದಾರೆ, ಅವರ ಸಿರಸಿಂಗಿ ಲಿಂಗರಾಜರು ಪ್ರಥಮ ಅಧ್ಯಕ್ಷರಾಗಿ ದುಡಿದಿರುತ್ತಾರೆ. ಒಂದು ವಿಶೇಷನೆಂದರೆ ನಮ್ಮ ರಾಜ್ಯದಲ್ಲಿ ಧಾರವಾಡ, ಬಿಜಾಪುರ ಮತ್ತು ಬೆಳಗಾಂ 3 ಜಿಲ್ಲೆಗಳಲ್ಲಿ ಮಾತ್ರ ಸ್ವಂತ ಕಟ್ಟಡವನ್ನು ಕಟ್ಟಿದ್ದಾರೆ. ಇದು ನಮ್ಮದು 4ನೇ ಕಟ್ಟಡ. ಅದು ಒಂದು ಹೆಮ್ಮೆಯ ಒಂದು ಸಂಗತಿ. ಹಾಗಾಗಿ ಈ ಒಂದು ಇದಕ್ಕೆ ಸಿರ್ಸಂಗಿಲ್ಲ ಇವರು ಆದಮೇಲೆ 21ನೇ ಅಧ್ಯಕ್ಷರಾಗಿ ಭೀಮಣ್ಣ ಖಂಡ್ರೆಯವರು ಬೆಂಗಳೂರಿನ ಒಂದು ಮುನ್ನಡೆಸಿ ಆ ಕಟ್ಟಡವನ್ನು ಕಟ್ಟಿದರು. ಅದಾದ ಮೇಲೆ ಸ್ವಾಮಿ ಶಿವಶಂಕರಪ್ಪನವರು 22ನೇ ಅಧ್ಯಕ್ಷರಾಗಿ ಇವಾಗ ಮುಂದುವರೆದಿದ್ದಾರೆ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯಲ್ಲೂ ಪ್ರಥಮವಾಗಿ HM ಲಿಂಗಬರಿಯಪ್ಪನವರು ಅಧ್ಯಕ್ಷರಾಗಿದ್ದರು. ತದನಂತರ HM ರುದ್ರಾರಾಧ್ಯರು ಅಧ್ಯಕ್ಷರಾಗಿ ಮುಂದುವರೆದು, ಡಾಕ್ಟರ್ ಶಿವಪ್ಪನವರು ಮೂರನೇರಾಗಿ, ನಾಲ್ಕನೇರಾಗಿ HM ಚಂದ್ರಶೇಖರಪ್ಪನವರಿದ್ದರು. ಆಮೇಲೆ ನಿರಂಜನ್ ಕೋರಿಯವರು ಈ ಒಂದು ಆಡಳಿತ ನಡೆಸಿದರು. ಅದಾದ ಮೇಲೆ 2010ರಿಂದ ನಾವು ಈ ರುದ್ರಮುನಿ ಸಜ್ಜನ್ ನಾವು ಈ ಸಂಸ್ಥೆಯನ್ನು ನಡೆಸ್ತಾ ಬಂದಿದ್ದೀವಿ. ಎಲ್ಲರ ಒಂದು ಸಹಕಾರದ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊತ ಬರ್ತಾಯಿದ್ವಿ.
ಈ ಒಂದು ಪ್ರತಿಭಾ ಪುರಸ್ಕಾರ ಜೊತೆಗೆ ನಾವು ಕೆಳದಿ ಶಿವಪ್ಪನಾಯಕ ಪ್ರಶಸ್ತಿಯನ್ನು ಕೊಡೋಕ್ಕೆ ನಮ್ಮ ಸಮಿತಿಯಲ್ಲಿ ತೀರ್ಮಾನ ಮಾಡಿ, ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಪ್ರಥಮವಾಗಿ ಇಸ್ರೋ ಅಧ್ಯಕ್ಷರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ವಿ. ಅದೇ ರೀತಿ ಏನು ಬಸವೇಶ್ವರ ಲಂಡನ್ನಲ್ಲಿ ಬಸವೇಶ್ವರ ಪ್ರತಿಮೆ ಸ್ಥಾಪನೆ ಮಾಡಿದರು ನಿರಂಜ್ ಪಾಟೀಲ್ ಅವರನ್ನು ಕರೆಸಿ ಅವರಿಗೆ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರ ಅವ್ರಿಗೆ ಬಿರುದನ್ನು ಕೊಟ್ವಿ. ವಿಜಯಲಕ್ಷ್ಮಿ ಬಾಳೆಕುಂದ್ರಿ, ರಮೇಶ್ ಹಲಗಲಿ ಅಂತೇಳಿ ಲೆಫ್ಟಿನೆಂಟ್ ಜನರಲ್ ರಿಟೈರ್ಡ್ ಅವರಿಗೆ ಕೊಟ್ವಿ. ಆಮೇಲೆ ಯಡಿಯೂರಪ್ಪನವರಿಗೆ ಈ ಒಂದು ಪ್ರಶಸ್ತಿ ಕೊಟ್ಟಿದ್ದೀವಿ. ಗೋರು ಚಂಬಸಪ್ಪನವರು ಮೊನ್ನೆ ಮೊನ್ನೆ ಹೋದ ವರ್ಷ ಸೆಪ್ಟೆಂಬರ್ನಲ್ಲಿ ರಾಜು ಲೆಫ್ಟಿನೆಂಟ್ ಜನರಲ್ ಕಮಾಂಡೆಂಟ್ ಇನ್ನು ಅವರು ಪ್ರೆಸೆಂಟು ರಾಜಸ್ಥಾನದೊಳಗೆ ಕೆಲಸ ಮಾಡ್ತಾಯಿದ್ರು. ಆವಾಗ ಕರೆದು ಅವರಿಗೆ ಬಿರುದನ್ನು ಕೊಟ್ಟಿದ್ದೀವಿ. ಒಂದು ಸಂತೋಷ ಸುದ್ದಿ ಏನಂದರೆ, ನಾವೇನು ಕೆಳದಿ ಶಿವಪ್ಪನಾಯಕ ಪ್ರಶಸ್ತಿ ಕೊಡೋದಕ್ಕೆ ಶುರು ಮಾಡಿದ್ವೋ, ಈ ಒಂದು ಇಲ್ಲಿ ಆರಂಭವಾಗಿರುವ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ಒಂದು ವಿಶ್ವವಿದ್ಯಾಲಯಕ್ಕೆ ಸರ್ಫ್ಲೋರ್
ಗ್ರೌಂಡ್ ಫ್ಲೋರ್ಲಿ ಕಿಚನ್, ಡೈನಿಂಗ್ ಸ್ಕ್ವೇರ್ ಅದು.
30.
ಆಡಿಟೋರಿಯಂ ಇದೆ. ಇದೇ ಥರ ಒಂದು ಆಡಿಟೋರಿಯಂ ಮಹಿಳಾ ವಿಂಗ್ನವರಿಗೆ ಇಲ್ಲಿ ಶಿವಮೊಗ್ಗ ಅದನ್ನು ಡೆವಲಪ್ ಮಾಡ್ಲಿಕ್ಕೆ ಬೇಕಾಗುತ್ತೆ.